ಧಿಕ್ಕಾರ, ಧಿಕ್ಕಾರ, ಪಾಕಿಸ್ತಾನಕ್ಕೆ ಧಿಕ್ಕಾರ. ಜೈ. ಜೈ.
ಭಾರತ ವಿರೋಧಿ ಪಾಕಿಸ್ತಾನಕ್ಕೆ, ಭಾರತ ವಿರೋಧಿ ಪಾಕಿಸ್ತಾನಕ್ಕೆ. बोलो भारत माता की, बोलो भारत माता की।
ವಂದೇ ವಂದೇ. मुर्दाबाद, मुर्दाबाद। भारत माता की। पाकिस्तान, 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 पाकिस्तान। मुर्दाबाद, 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 मुर्दाबाद। वंदे, वंदे।
मुर्दाबाद, मुर्दाबाद।
ಪಾಕಿಸ್ತಾನ್ ಮುರ್ದಾಬಾದ್।
जय श्री राम।
मुर्दाबाद।
Mobile turn, mobile turn. Bharat माता की, बोलो भारत माता की।
ಈಗ ದೀಪ ಪ್ರಜ್ವಲನೆ ಮಾಡುವ ಮುಖಾಂತರ ಮಡಿದಂತವರಿಗೆ ಶ್ರದ್ಧಾಂಜಲಿಯನ್ನ ಸ್ವಾಮೀಜಿಗಳ ಮುಖಾಂತರ ಸಲ್ಲಿಸೋಣ. ದಯವಿಟ್ಟು ಎಲ್ಲರೂ ಹಿಂದೆ ಸರಿಯೋಣ, ದಯವಿಟ್ಟು ಎಲ್ಲರೂ ಹಿಂದೆ ಸರಿಯೋಣ, ಸ್ವಲ್ಪ ಅಗಲಾಗಿ.
ಪಾಕಿಸ್ತಾನ್ ಮುರ್ದಾಬಾದ್, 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 ಮುರ್ದಾಬಾದ್. ಇವತ್ತು ಕಾಶ್ಮೀರದಲ್ಲಿ ಘನಘೋರ ಹತ್ಯಾಕಾಂಡವನ್ನು ಖಂಡಿಸಿ ಇವತ್ತು ರಾಯಚೂರಿನಲ್ಲಿ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಆಯೋಜನೆಗೊಂಡಿರುವಂತಹ ಸಭೆಗೆ ಬಂದಂತ ಎಲ್ಲ ನಮ್ಮ ಹಿಂದೂ ಬಾಂಧವರಿಗೆ ಕೃತಜ್ಞತೆಯನ್ನು ಹೇಳುತ್ತಾ, ದಯಮಾಡಿ ಆ ಎಲ್ಲ ಮಡಿದ ಹೃದಯಗಳಿಗೆ 2 ನಿಮಿಷ ಮೌನಾಚರಣೆ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಡ್ತೇನೆ. ದೇಶದಲ್ಲಿ ನಡೆದಿದ್ದಂತಹ ಕಾಶ್ಮೀರ್ ರಾಜ್ಯದಲ್ಲಿ ನಡೆದಂತಹ ಘೋರ ಅಪರಾಧವನ್ನು ಖಂಡಿಸಿ ಇವತ್ತು ಪಂಜಿನ ಮೆರವಣಿಗೆ ಮಾಡುವ ಮೂಲಕ ನಗರದ ಸಮಸ್ತ ಓಣಿಗಳಲ್ಲಿ, ಮುಖ್ಯ ರಸ್ತೆಗಳಲ್ಲಿ ನಾವು ಪ್ರತಿಭಟನೆ ಮಾಡುವ ಮೂಲಕ ಭಾರತ ದೇಶದ ಜೊತೆಗಿದ್ದೇವೆ ಅಂತ ಹೇಳಿ ನಾವು ತೋರಿಸಿಕೊಟ್ಟಿದ್ದೇವೆ. ತಮಗೆಲ್ಲರಿಗೂ ಹೃದಯಪೂರ್ವಕ ವಂದನೆಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಇದೇ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ, ನಿನ್ನೆ ಪ್ರಧಾನಮಂತ್ರಿಗಳು ಮಾತನಾಡಿದಂತ ಸಂದರ್ಭದಲ್ಲಿ ನಮಗೆಲ್ಲರಿಗೂ ಹೇಳಿದ್ದಾರೆ, ನಾವು ಇದಕ್ಕೆ ತಕ್ಕ ಪ್ರತೀಕಾರ, ತಕ್ಕ ಉತ್ತರ ಕೊಟ್ಟೇ ಕೊಡ್ತೀವಿ ಅಂತ ಹೇಳಿದರೆ ಅವ್ರ ಮಾತಿನಲ್ಲಿ 100% ಸತ್ಯಾಂಶ ಇರ್ತದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಯಾವತ್ತೂ ಅವರು ಸುಳ್ಳು ಹೇಳಿದಂತ ವ್ಯಕ್ತಿ ಅಲ್ಲ, ಏನು ಮಾತು ಕೊಡ್ತಾರೆ ಅದನ್ನ ನಡೆಸಿ ಕೊಡ್ತಾರೆ ಅನ್ನುವಂತ ಭರವಸೆ ಸಮಸ್ತ ಭಾರತ ದೇಶದ ಜನರಿಗೆ ಇದೆ. ಇವತ್ತು ನಾವು ಕಾಶ್ಮೀರದಲ್ಲಿ ನಡೆದಂತ ಹತ್ಯಾಕಾಂಡ ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಅಲ್ಲಿ ಯಾವುದೇ ಜಾತಿಗಳ ಹೆಸರು ಕೇಳಿಲ್ಲ ಉಗ್ರಗಾಮಿಗಳು. ಅವರು ನೀವು ಧರ್ಮದ ಹೆಸರು ಹೇಳ್ರಿ ಅಂತ ಕೇಳಿದ್ದಾರೆ, ನೀವು ಯಾವ ಧರ್ಮದವರು ಅಂತ ಕೇಳಿದ್ದಾರೆ. ಅದು ಬಿಟ್ರೆ ಜಾತಿ ಹೆಸರು ಅವರು ಎಲ್ಲೂ ಉಚ್ಚಾರ ಮಾಡಿಲ್ಲ. ನಾವು ಸೂಕ್ಷ್ಮವಾಗಿ ತಿಳ್ಕೋಬೇಕು. ನಾವು ಯಾವತ್ತು ನಾವು ಲಿಂಗಾಯತರು, ನಾವು ಸ್ವಾಮಿಗಳು, ನಾವು ಮುನ್ನೂರು ಕಾಪು ಸಮಾಜದವರು, ನಾವು SC ST ಅಂದ್ರೆ ನಮ್ಮನ್ನು ಒಡೆದಾಳುವಂತ ನೀತಿ ಕಾಂಗ್ರೆಸ್ ಪಾರ್ಟಿ ಮಾಡ್ತದೆ. ನಾವು ಯಾವತ್ತು ನಾವು ಹಿಂದೂಗಳು ಅಂತ ಹೇಳಿದಾಗ ಮಾತ್ರ ಈ ದೇಶ ಸುರಕ್ಷಿತವಾಗಿರ್ಲಿಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಈ ದೇಶ ಒಡೆ ಚೂರ್ ಚೂರು ಮಾಡ್ತಾರೆ. ಇವತ್ತು ಇದ್ದಂತ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ಮಾತಾಡ್ತಿದೆ ನಾವು ರಾಜ್ಯದಲ್ಲಿ ನಾವು ನೋಡ್ತಾ ಇದೀವಿ. ಇವತ್ತು ಇದ್ದಂತ ಮುಖ್ಯಮಂತ್ರಿಗಳು ಯಾವ ರೀತಿ ಮಾತಾಡ್ತಾ ಇದ್ದಾರೆ ನಾವು ನೋಡ್ತಾ ಇದೀವಿ. ಮಂತ್ರಿಗಳು ಏನ್ ಪ್ರಶ್ನೆ ಕೇಳ್ತಾ ಇದ್ದಾರೆ, ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತ ಮಂತ್ರಿಗಳು ಹೇಳ್ತಾ ಇದ್ದಾರೆ ನಾವು ಅವ್ರು ಚಡ್ಡಿ ಬಿಚ್ಚಿದ್ದಾರೆ ಅಂತ ಕೇಳ್ತಾ ಇದ್ದಾರೆ. ಇವತ್ತು ಚಡ್ಡಿ ಬಿಚ್ಚಿದಂತ ವಿಷಯ ದೇಶದ ಅನೇಕ ಚಾನೆಲ್ಗಳಲ್ಲಿ, ಅನೇಕ ಮಾಧ್ಯಮಗಳಲ್ಲಿ ಬಂದಿದೆ. ಇವತ್ತು ರಾಷ್ಟ್ರಭಕ್ತಿ ಅನ್ನೋದೇ ಈ ಸರ್ಕಾರಕ್ಕೆ ಹೊರಟೋಗಿದೆ. ಈ ಸರ್ಕಾರ ಎಲ್ಲೋ ಒಂದು ಕಡೆ ಓಟಿನ ರಾಜಕಾರಣ ಮಾಡುವಂತ ಕೆಲಸಕ್ಕೆ ಬಿದ್ದಿದೆ. ಇದು ದುರಾದೃಷ್ಟಕರ. ಇವತ್ತು ನಾವು ದೇಶಭಕ್ತಿ ಟೀಮ್ ರಾಯಚೂರು ಅಂತೇಳಿ ನಾವು ಮಾಡೋಣ, ಮಾಡಿ ನಮ್ಮ ನಮ್ಮ ಬ್ಲಡ್ ಗ್ರೂಪ್ ಅದರ ಮುಂದೆ ಹಚ್ಚಿ ಇವತ್ತು ಏನಾದರೂ ರಾಷ್ಟ್ರಕ್ಕೆ ರಕ್ತದ ಅವಶ್ಯಕತೆ ಇದ್ದಲ್ಲಿ ನಾವೆಲ್ಲರೂ ಕಾಶ್ಮೀರ್ ಗಡಿಗೆ ಹೋಗಿ ರಕ್ತ ಕೊಡ್ಲಿಕ್ಕೆ ಸಿದ್ಧರಿದ್ದೇವೆ ಅಂತ ಹೇಳುವ ಮೂಲಕ ನಮ್ಮ ದೇಶದ ಬಗ್ಗೆ ಇರುವಂತ ಭಕ್ತಿ ನಾವು ತೋರಿಸ್ಕೊಡೋಣ ಅಂತೇಳಿ ಇವತ್ತು ನಮ್ಮೆಲ್ಲ ರಾಯಚೂರಿನ ಜನರು ನಮ್ಮ ಪ್ರಧಾನಮಂತ್ರಿಗಳ ಜೊತೆಗಿದ್ದೇವೆ, ಕೇಂದ್ರ ಸರ್ಕಾರದ ಜೊತೆಗಿದ್ದೇವೆ. ಯಾವುದೇ ಕಠಿಣ ಕ್ರಮ ಕೈಗೊಂಡ್ರು ನಾವು ದೇಶದ ಪರವಾಗಿರ್ತೇವೆ, ಸರ್ಕಾರದ ಪರವಾಗಿರ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ.
ದೇಹಾಭಿಮಾನಕ್ಕಿಂತ ದೇಶಾಭಿಮಾನ ಬಹಳ ದೊಡ್ಡದು ಅಂತ. ಅದಕ್ಕೋಸ್ಕರವಾಗಿ ನಾವೆಲ್ಲರೂ ಕೂಡ ಗುಡಿ ಕಾಯ್ಲಿಕ್ಕೂ ಕೂಡ ಸಿದ್ಧರಿದ್ದೇವೆ, ಗಡಿ ಕಾಯ್ಲಿಕ್ಕೂ ಕೂಡ ನಾವು ಸಿದ್ಧರಿದ್ದೇವೆ ಅಂತಕ್ಕಂಥ ಸಂದೇಶವನ್ನ ಈ ಸಂದರ್ಭದಲ್ಲಿ ತಿಳಿಪಡಿಸುತ್ತಾ, ಇಂದಿನ ದಿನ ನೀವೆಲ್ಲರೂ ಕೂಡ ಸೇರಿರ್ತಕ್ಕಂಥದ್ದು ಒಳ್ಳೆ ಬೆಳವಣಿಗೆ, ದೇಶಕ್ಕಾಗಿ ಕದಂ ಕದಂ ಬುಡೇಜ ಖುಷಿಕ ಗೀತ ಗಾಯಜ ಎನ್ನುವಂತೆ ಈ ದೇಹ ದೇಶದ್ದು, ದೇಶಕ್ಕಾಗಿ ಅರ್ಪಣೆ ಆಗಲಿ ಅಂತಕ್ಕಂಥ ಭಾವ ಎಲ್ಲಾ ಹಿಂದೂಗಳಲ್ಲಿ ಬಂದಿದೆಯಲ್ಲ, ಇದು ಒಳ್ಳೆ ಬೆಳವಣಿಗೆ ಅಂತಕ್ಕಂಥ ಮಾತನ್ನು ಹೇಳಿ.